Audio Jungle.
Taluk panchayat ಸಭಾಂಗಣದಲ್ಲಿ ತಾಲೂಕು ಮಟ್ಟದ ತ್ರೈಮಾಸಿಕ ಸಭೆಗೆ ಕಪ್ಪು ಪಟ್ಟಿ ಧರಿಸಿ ಆಗಮಿಸಿದ ನಾಮನಿರ್ದೇಶಿತ ಕಾಂಗ್ರೆಸ್ ಸದಸ್ಯರು. ಸಭೆ ಆರಂಭವಾಗುತ್ತಿದ್ದಂತೆ ಕಳೆದ 6 ತಿಂಗಳಿಂದ ಕೆಡಿಪಿ ಸಭೆ ಮಾಡದೆ, ಕೆಡಿಪಿ ಸಭೆಗೆ ನಮ್ಮನ್ನು ಆಹ್ವಾನಿಸದೆ ಶಾಸಕರು ಅಗೌರವ ತೋರಿದ್ದಾರೆ. ಅಲ್ಲದೆ ಸಭೆಗೂ ಮುನ್ನ ನೀಡಬೇಕಿದ್ದ ಕೆಡಿಪಿ ಪರಿಶೀಲನೆ ಸಭೆ ನಡವಳಿಕೆಯನ್ನು ಇಂದು ನಾವು ಬಂದ ನಂತರ ನೀಡಿರುವುದು ತಪ್ಪು. ಯಾವುದೇ ಕಾರಣಕ್ಕೂ ಸಭೆ ಮಾಡುವುದು ಬೇಡ, ಸಭೆಯನ್ನು ಮುಂದೂಡಿ ಎಂದು ಕೆಡಿಪಿ ಸದಸ್ಯರು ಪಟ್ಟು ಹಿಡಿದರು. ಇದರಿಂದ ಕೆರಳಿದ ಶಾಸಕರು, ನನಗೆ ಸಾರ್ವಜನಿಕವಾಗಿ ಕೆಲಸ ಮಾಡಲು ಜನರು ನನಗೆ ಆಶೀರ್ವಾದ ಮಾಡಿದ್ದಾರೆ. ನನ್ನ ತಾಲೂಕಿನಲ್ಲಿ ಇರುವ ಜ್ವಲಂತ ಸಮಸ್ಯೆಗಳನ್ನು ಕೇಳಲು ಇಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಇಂದು ಸಭೆಗೆ ಆಹ್ವಾನಿಸಲಾಗಿದೆ. ಸಮಯ ಮುಂದೂಡಲು ನನಗೆ ಹುಚ್ಚು ನಾಯಿ ಕಡಿದಿಲ್ಲ. ಸಭೆ ಮುಂದೂಡುವ ಪ್ರಶ್ನೆಯೇ ಇಲ್ಲ. ನಿಮ್ಮಿಂದ ಸಲಹೆ ಸಹಕಾರ ಬೇಕೇ ಹೊರತು ಇಲ್ಲಿ ಗೊಂದಲ ಸೃಷ್ಟಿಸುವ ಅನಿವಾರ್ಯ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇಲ್ಲಿ ನಾವು ಸಹ ಚುನಾಯಿತರಾಗಿ ಸರ್ಕಾರದ ನಾಮನಿರ್ದೇಶಕರಾಗಿ ಬಂದಿದ್ದೇವೆ. ನಮಗೂ ಸಹ ಸರ್ಕಾರದ ನಿರ್ದೇಶನ, ಸಂವಿಧಾನ, ನಡವಳಿಕೆ ಗೊತ್ತಿದೆ ಎಂದು ವಾಗ್ವಾದ ನಡೆಯಿತು. ಈ ವೇಳೆ ಅವರಿಗೆ ಉತ್ತರಿಸಿದ ಶಾಸಕರು, ಕಳೆದ ಕೆಡಿಪಿ ಸಭೆ ನಡೆಯುವ ಮುನ್ನ ಚುನಾವಣೆ ನೀತಿ ಸಂಹಿತೆ ಹಾಗೂ ಜಿಲ್ಲಾ ಪಂಚಾಯಿತಿ ಕೆಡಿಪಿ ಸಭೆಯಾದ ನಂತರ ತಾಲೂಕಿನಲ್ಲಿ ಸಭೆ ಕರೆಯಬೇಕು. ಅಧಿವೇಶನ ಹಾಗೂ ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ ಇದಾಗಿ ಇನ್ನಿತರ ಕಾರಣಗಳಿಂದ ಕೆಡಿಪಿ ಸಭೆ ಕರೆದಿರಲಿಲ್ಲ. ಇದರಲ್ಲಿ ನಮ್ಮದಾಗಲಿ ಅಥವಾ ಅಧಿಕಾರಿಗಳದಾಗಲಿ ಕಾರಣವಲ್ಲ. ನೀವು ಸರ್ಕಾರದ ನಾಮನಿರ್ದೇಶನ ಸದಸ್ಯರಿದ್ದೀರಾ, ಆದರೆ ಯಾವ ಸಭೆಯಲ್ಲಿ ಹೇಗೆ ಮಾತನಾಡಬೇಕು ಎಂಬುದನ್ನು ಮೊದಲು ತಿಳಿದುಕೊಳ್ಳಿ. ನಿಮಗೆ ಸಾರ್ವಜನಿಕರ ಜೊತೆ ಕೆಲಸ ಮಾಡಲು ನಿಮಗೆ ನಮ್ಮ ಜೊತೆ ಇರುವುದಾದರೆ ಸಹಕರಿಸಿ, ಇಲ್ಲದಿದ್ದರೆ ನೀವು ಏನು ಬೇಕಾದರೂ ಮಾಡಿಕೊಳ್ಳಬಹುದು. ಇಲ್ಲಿ ನನಗೆ ಸಾರ್ವಜನಿಕರ ಸೇವೆ ಅತಿ ಮುಖ್ಯ ಎಂದರು. ನಿಮಗೆ ಮಾಹಿತಿ ಸಂಪೂರ್ಣ ತಿಳಿದಿದ್ದರೆ ನಮಗೆ ಮಾಹಿತಿ ನೀಡಿ ಎಂದು ಸದಸ್ಯರಿಗೆ ತಿಳಿಸಿದರು. ಗಣೇಶ್, TV 46 Malenadu news, Belur.
ಅಧ್ಯಕ್ಷರೇ, ಅಲ್ಲಲ್ಲ, ನಮಿಗೂ ಮಾತಾಡಕ್ ಬರುತ್ತೆ ಅಧ್ಯಕ್ಷರೇ, ನಮಿಗೂ ಬರುತ್ತೆ.
ತುಂಬಾ ಚೆನ್ನಾಗಿ ಮಾತಾಡೋದು ಗೊತ್ತಿದೆ, ಅದು ಗೊತ್ತಿರ್ಲಿ. Yes, go ahead, I am ready to anywhere.
We are ready. ನಾವು ಅದ್ರಲ್ಲಿ ಮುಲಾಜಿಲ್ಲ, ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಪ್ರಾಸ್ತಾವಿಕ ಒಂದ್ ನಿಮಿಷ,
ಮತ್ತೆ ಹೇಗೆ ನಮಗೆ ವಿಷಯ
ಒಂದ್
ನಾವು ಆರ್ಡರ್ಸ್
ಗೊತ್ತಾಗೋದು ಹೇಗೆ?
ನಿಮಿಷ ರೀ.
ಮಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ನಿಮಗೆ ಟೈಮ್ ಬೇಕು, ಇನ್ನೊಂದ್ ಬೇಕು, ಮತ್ತೊಂದ್ ಬೇಕು ಅಂತ ಹೇಳ್ತಾ ಇದ್ದೀರಾ. ಓಕೆ, ಕೆಡಿಪಿ ಸಭೆ ಎಷ್ಟು ದಿವಸಕ್ಕೊಂದ್ಸಲ ಕರೀತಕ್ಕಂಥದ್ದು? ಸೆಪ್ಟೆಂಬರ್ ಅಲ್ಲಿ ಒಂದು ಮಧ್ಯದಲ್ಲಿ ಒಂದು ಸಭೆ ಕರಿಬೇಕಾಯ್ತು, ಕರೆದಿಲ್ಲ.
ಹೌದು.
Is okay, ಅದೊಂದು ಸಭೆ ಪೆಂಡಿಂಗ್ ಇದೆ. ಆ ಸಭೆನ ನೆಕ್ಸ್ಟ್ ಮಂತ್, ಅಂದ್ರೆ ಈ ಮಂತ್ ಎಂಡ್ ಐದರ್ ನೆಕ್ಸ್ಟ್ ಮಂತ್ ಸ್ಟಾರ್ಟಿಂಗ್ ಅಲ್ಲಿ ಕರೆಯೋಣ. ಅವಾಗ ನೀವೆಲ್ಲ ಸ್ಟಡಿ ಮಾಡ್ಕೊಳ್ಳಿ. ಇವಾಗ ಏನಿದೆ, ಇಲಾಖಾವಾರು ಅತಿದೃಷ್ಟಿಯಾಗಿ ಅನೇಕ ಸಮಸ್ಯೆಗಳಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನೀವು ಇದನ್ನೆಲ್ಲ ಸ್ಟಡಿ ಮಾಡ್ಕೊಳ್ಳಿ. ಮತ್ತೆ ಈ ತಿಂಗಳಲ್ಲಿ ಇನ್ನೊಂದು ಸಭೆ ಕರಿತೀವಿ.